ಕಲ್ಕೊಂಡ್ವಿ ಅಂದ್ರೆ ಏನಾಗತ್ತ ಅಂತ ಕೇಳಿದ್ರ, ಯೌವನಾವಸ್ಥೆಯೊಳಗ ಏನಾರ ಸಂಪಾದನೆ ಮಾಡಾಕ್ ಬರ್ತಾ ಇದೆ, ದುಡ್ಡು ತರಾಕ್ ಬರ್ತೈತಿ. ಇಲ್ಲಿಕಂದ್ರೆ ಏನಾಕತ್ರಿ, ಯಾರ್ಯಾರು ಹಿರಿಯಾರ್ ದುಡ್ದು ತಿಂದು ಕುಂದ್ಕೊ ಕುಂದ್ರು. ಈ ಕಡೆ ಸಾಲಿನೂ ಬಂದು ಬರುದಿಲ್ಲ, ಸಾಲ್ಯಾಗನು ಈ ಕಡೆ ಹೊಲದಂದು ಬರಂಗಿಲ್ಲ. ಮತ್ತೇನ್ ಮಾಡುದ್ರಿ?
काय शास्त्र सामग्री काय शास्त्र सामग्री
ನನ್ಗೊಂದ್ ಫೋನ್ ಕೊಡಸ್ರಿ, ಫೋನ್ ಕೊಡ್ಸಿರ ನಿಮ್ಮ ಮನ್ಯಾಗ ಇರ್ತೀನಿ, ಇಲ್ಲಿ ಹೊಕ್ಕಿ ನೋಡು. ಮತ್ ಇನ್ನು ಹೋಗಿ ಇದಿತ್ ನನ್ನ ಮಗ ಇರೋದು ಒಂದ ಐತಂತ ಇವ್ರ ಏನ್ ಮಾಡ್ತಾರ, ಹತ್ತು ಸಾವಿರ ಇಪ್ಪತ್ತು ಸಾವಿರ ರೂಪಾಯಿ ಫೋನ್ ಕೊಡಿಸ್ತಾರ.
अच्छी
ಅದನ್ನ ನೋಡ್ಕೊಂತ ಏನ್ ಮಾಡ್ತಾನ,
अच्छा
ಅಡ್ಡಾಡೋದು. ಹಿಂಗ ಪ್ರಥಮದಲ್ಲಿ ಮಾಡ್ತಕ್ಕಂತ ಕೆಲಸವನ್ನ ನೀ ಬಿಟ್ಟಿ ಅಂದ್ರೆ ಏನಾಗುತ್ತೆ, ನಿನ್ನ ಜೀವನ ಅಂತಕ್ಕಂಥದ್ದು ವ್ಯರ್ಥ ಆಗ್ತಾ ಇದೆ. ಯಾರು ದುಡ್ಡು ಕೊಡ್ತಾರನ್ರಿ? ನಮ್ಮ ಗಂಗಾಳದಾಗ ಇತ್ತಂದ್ರ ಏನಾಗುತ್ತಂದ್ರ ಉಣ್ಣಾಕ್ ಬರ್ತೈತಿ. ಮಂದಿ ಗಂಗಾಳದಂದ್ರ ಒಂದೇ ದಿನ ಕೊಡ್ತಾರೆ, ಎರಡು ದಿನ ಕೊಡ್ತಾರೆ, ಮೂರನೇ ದಿನ ದುಡ್ಕೊಂಡ್ ತಿನ್ ಹೋಗಂತಾರ. ಹಂಗ ನಾವು ಈ ಶರೀರ ಅಂತಕ್ಕಂಥ ಬಾಲ್ಯಾವಸ್ಥೆಯ ಹಿಡ್ಕೊಂಡು ಯೌವನ ಪರ್ಯಂತರವಾಗಿ ವಿದ್ಯೆಯನ್ನ ಸಂಪಾದನೆ ಮಾಡಿ ಏನ್ ಮಾಡ್ಬೇಕ್ರಿ, ಧನ ಸಂಪಾದನೆ ಮಾಡು. ಯಾವಾಗ ಧನವನ್ನ ಸಂಪಾದನೆ ಮಾಡಿವಿ, ಆ ಧನವನ್ನ ಏನ್ ಮಾಡ್ಬೇಕಂತ ಕೇಳಿದ್ರೆ ಧರ್ಮ ಕಾರ್ಯಕ್ಕೆ ಉಪಯೋಗ ಮಾಡ್ಬೇಕಂತ. ನಾವೇನು ದುಡಿದಿರ್ತೀವಲ್ಲ ಅದ್ರೊಳಗೆ ಏನ್ ಮಾಡ್ಬೇಕಂದ್ರ ಇಂಥ ಧರ್ಮ ಕಾರ್ಯದೊಳಗ ಅದನ್ನ ಉಪಯೋಗ ಮಾಡ್ಬೇಕು, ಬಳಸ್ತಾ ಇರ್ಬೇಕು. ಅದಕ್ಕೆ ಏನಾಗುತ್ತೆ, ಈ ಮೂರು ಜೀವನದೊಳಗ ಅಳವಡಿಸ್ಬೇಕು. ಯಾವಾಗ ಧರ್ಮ ಕಾರ್ಯದೊಳಗ ನಾವು ಪ್ರವೃತ್ತಿ ಆದ್ವಿ, ಅವಾಗ ಏನಾಗುತ್ತಂದ್ರೆ ಈ ಮನುಷ್ಯ ಶರೀರದಿಂದ ನಾವ್ ವ್ಯರ್ಥ ಆಗಿ ಹೋಗಂಗಿಲ್ಲ, ಪತನ ಪತನ ಆಗಂಗಿಲ್ಲ. ಇದ್ರಲಿಂದ ಕೆಳಗ್ ಹೋಗ್ಬಾರ್ದಂತ. ಇದ್ರಲಿಂದ ಕೆಳಗೆ ಯಾವ್ದವ್ರ ಜನ್ಮ ಇರುವಿ ಎಂಬತ್ನಾಲ್ಕು ಲಕ್ಷ ಯೋನಿ ಅದಾವಲ್ಲ, ಅದಕ್ಕಿಂತ ಶ್ರೇಷ್ಠವಾದಂತ ಮಾನವ ಶರೀರ ತಗೊಂಡು ಬಂದು ಇದನ್ನ ಧರ್ಮ ಕಾರ್ಯದೊಳಗ ಧರ್ಮ ಮಾರ್ಗದೊಳಗ ನಡೆಸಲಿಲ್ಲ ಅಂದ್ರೆ, ನಾವು ನಡೀಲಿಲ್ಲ ಅಂದ್ರೆ ಮತ್ತೇನಾಗುತ್ತೆ, ಕೆಳಗ್ ಹೋಗ್ತೀವಿ. ಪ್ಯಾಟರ್ನ್ ಹತ್ತಿ ಮಾಳ ಮ್ಯಾಲ ಹೋಗಿವ್ರಿ, ಮ್ಯಾಳಿಗೆ ಮ್ಯಾಲೆ ಹತ್ತು ಇಪ್ಪತ್ತು ಪ್ಯಾಟರ್ನ್ಗೆ ಹತ್ತಿ ಏನ್ ಮಾಡಿವಿ, ಮ್ಯಾಲಿಗೆ ಹೋಗಿವಿ. ಮ್ಯಾಗ ಹೋಗಿ ಮ್ಯಾಗ ಮತ್ತೆ ಹೋಗ್ಬೇಕ, ಏನ್ ತಳಗ್ ಬೀಳ್ಬೇಕ್ರಿ? ಮ್ಯಾಗನ ಹೋಗ್ಬೇಕು ನಾವು. ಇನ್ನೊಂದು ಪ್ಯಾಟರ್ನ್ ಎತ್ತಿ ಮ್ಯಾಳಿಗೆ ಮುಟ್ಟುತ್ತೀವಿ. ಹಂಗ ಅಲ್ಲಿ ಮ್ಯಾಗ ಹತ್ತಿ ಕೈ ಬಿಟ್ಟು ತಳಗ್ ಬಿದ್ದೀವಿ ಅಂದ್ರೆ ವ್ಯವಸ್ಥಾರನ್ರಿ ಯಾರು, ಕೈಕಾಲು ಮುರಿತ ನಮ್ಮ. ಹಂಗ ನಾವ್ ಈ ಮಾನವ ಶರೀರ ಅಂತಕ್ಕಂತ ಬಂದಿವಿಲ್ಲ, ಮ್ಯಾಗ ಹತ್ತಿದಂಗ ಇದನ್ನ ಎಲ್ಲಾ ಜೀವಿಗಳನ್ನ ದಾಟಿ ಮ್ಯಾಗ ಬಂದಾಗ ಇಲ್ಲಿ ಬಂದು ಮತ್ತೆ ಪಾಪ ಕೆಲಸ ಮಾಡಿದಂದ್ರೆ ಕೆಳಗೆ ಬಿದ್ದಂಗ. ಸಂಪಾದನೆ ಎಲ್ಲ ಮಾಡೇವಿ ಕರೆ, ಆದ್ರ ಧರ್ಮ ಕಾರ್ಯಕ್ಕೆ ಉಪಯೋಗ ಮಾಡ್ಬೇಕಲ್ಲ. ಧರ್ಮ ಅಂತಕ್ಕಂಥದ್ದು ಏನಂತ ಕೇಳಿದ್ರ, ಮಾಡ್ಬೇಕಾಗಿತ್ತಂದ್ರ ಹೆಂಗ್ ಮಾಡುದ್ರಿ, ಎಷ್ಟು ಮಾಡುದ್ರಿ ಅಂತ ಕೇಳಿದ್ರ, ಸೊಡರೆನ್ನಿತ್ತು ಇರದರೆ ಕೊಡನತ್ತು ಹೊಯ್ಯುವರೆ, ಕೊಡಬೇಡ ಕೊಡದೆ ಇರಬೇಡ, ಧರ್ಮವನ್ನು ಬಿಡಬೇಡವೆಂದು ಸರ್ವಜ್ಞ. ನಮ್ಮ ಮನೆಯೊಳಗ ಜಗಲಿ ಮುಂದೆ ಒಂದು ದೀಪ ಹಚ್ಚಿರ್ತೀವಿ.
ದೀಪಕ್ಕೆ ಎಷ್ಟು ಎಣ್ಣೆ ಬೇಕಲ್ಲ ಅಷ್ಟೇ ಸ್ವಲ್ಪ ಸ್ವಲ್ಪ ಎಣ್ಣೆ ದೀಪದೊಳಗೆ ಎಣ್ಣೆ ಆದಂಗ ಆದಂಗ ಹಾಕಿದೀವಿ ಅಂದ್ರೆ ಏನಾಗುತ್ತೆ? ನಮ್ ದೀಪ ಸದಾ ಕಾಲವಾಗಿ ದೀಪ ಉರಿತಾ ಇದೆ. ನಾವು ಬಹಳಷ್ಟು ಶ್ರೀಮಂತರದೀವಂತ ಸಣ್ಣ ಪಣತೈತಿ, ಅದಕ್ಕೆ ಕೊಡಗಂಟ್ಲೆ ಎಣ್ಣೆ ಹಾಕ್ತೇವೇನ್ರಿ? ಸೊಡರೆಣ್ಣೆ ತೀರದರ ಕೊಡನೆತ್ತಿ ಹೊಯ್ಯುವರೆ. ದೀಪದೊಳಗಿರ್ತಕ್ಕಂತ ಎಣ್ಣೆ ಮುಗಿದು ಹೋಗಿತ್ತು ಅಂದ್ರೆ ಅದಕ್ಕೆ ಎಣ್ಣೆ ಹೆಂಗ ಮಿಳ್ಳಿಲೆ ಹಾಕ್ತಾ ಇದ್ದೇವಲ್ಲ, ಆ ಮಿಳ್ಳಿಲಿ ಬಿಟ್ಟು ನಾವು ಕೊಡಲಿ ಹಾಕ್ತೀವಿ ಅಂದ್ರೆ ದೀಪ ಉರಿಯಂಗಿಲ್ಲ, ಅದು ನಂದಿ ಹೋಗ್ತಾ ಇದೆ. ಹಂಗ ಬಹಳ ಶ್ರೀಮಂತ ಅದೇನಂತಂದ್ರು ಬಹಳಷ್ಟು ಹಾಕಕ್ ಬರಂಗಿಲ್ಲ, ಎಲ್ಲಾ ಕೊಟ್ಟು ಬಡವಾಗಕ್ ಬರಂಗಿಲ್ಲ. ಬಲಿ ಚಕ್ರವರ್ತಿ ಎಲ್ಲವನ್ನ ದಾನ ಮಾಡಿದ ಅಂತ ಶಕ್ತಿ ಇತ್ತವರಲ್ಲಿ ಪಡ್ಕೊಳ್ಳೋಂಥದ್ದು. ಅದು ನಮ್ಮ ಹತ್ರ ಐತೇನ್ರಿ? ಎಲ್ಲಾನು ಕೊಡಕ್ ಹೋಗ್ಬೇಡ, ಕೊಡದೇ ಇರಬೇಡ. ಹೌದು, ನಾ ಬಾಳ ಬಡವದೀನಿ, ನಾ ಎಲ್ಲಿ ದೀಪಕ್ಕೆ ಎಣ್ಣೆ ಹಾಕ್ತೀನಂತ ಬಿಡಬೇಡ. ನಿನ್ನ ಶಕ್ತಿ ಅನುಸಾರವಾಗಿ ಏನ್ ಮಾಡು, ಧರ್ಮ ಕೆಲಸವನ್ನ ಮಾಡು. ಧರ್ಮ ಕೆಲಸವನ್ನು ಮಾಡಿದೀವಿ ಅಂದ್ರೆ ಏನಾಗುತ್ತಂದ್ರ ನಮ್ಮನ್ನ ರಕ್ಷಣೆ ಮಾಡ್ತಾ ಇದಾರ. ದಾನ ಅಂತಕ್ಕಂತ ಮಾಡ್ಲೇಬೇಕಂತ. ಅನ್ನದಾನ ಆಗ್ಲಿ, ಅರಿವಿ ದಾನ ಆಗ್ಲಿ, ಹೇಳುದಿಲ್ಲ ಅಪ್ಪಗಳು ಹೇಳ್ತಿದ್ರಲ್ಲ, ಅರಿವಿ ದಾನ ಮಾಡಿದ್ರೆ ರೋಗ ನಿವೃತ್ತಿ ಆಗತ್ತಂತ. ಅನ್ನದಾನ ಮಾಡಿದ್ರೆ ಶರೀರ ಶುದ್ಧ ಸಿಗ್ತಾ ಇದೆ, ಸುಂದರವಾದಂತ ಶರೀರ ಸಿಗ್ತೈತಂತ. ಬಂಗಾರ ಬೆಳ್ಳಿ ದಾನ ಮಾಡಿದ್ರೆ ಗೌರವ ಸಿಗ್ತಾ ಇದೆ ಅಂತ. ಅದಕ್ಕಿಂತ ಅದು ಏನ್ ಮಾಡ್ಬೇಕು, ಅನ್ನದಾನ ಅರಿವಿ ದಾನ ಯಾವ್ದಾರ ನಿಮಿತ್ತ ಇಟ್ಕೊಂಡು ಯಾವ ಮಾರ್ಗಲ್ಲಾರಾದ್ರೂ ಏನ್ ಮಾಡ್ಕೊ ಪುಣ್ಯ ಕೆಲಸವನ್ನ ಮಾಡ್ಬೇಕಂತ. ಅರಿವಿ ದಾನ ಮಾಡೋದ್ರಿಂದ ಏನಾಗುತ್ತಂದ್ರ, ಅಪ್ಪಗಳು ಸಂಚಾರ ಮಾಡೋ ಸಮಯದೊಳಗ ನರಗುಂದಕ್ ಹೋಗಿದ್ರಂತ. ನರಗುಂದಕ್ ಹೋಗಿದ್ರಂತ, ಅಲ್ಲಿ ಪೂಜೆದ ಮಂದಿ ಇದ್ರಂತ. ಪೂಜೆ ಇಳಿಸ್ಕೊಂಡವ್ರು ಹೇಳಿದಾಗ ಅವರು ನರಗುಂದ ಬಸ್ ಸ್ಟ್ಯಾಂಡ್ ಗಾಡಿ ತರಬಿದ್ರಂತ. ಒಂದು ನಾಲ್ಕೆಂಟು ಮಂದಿ ನಮಸ್ಕಾರ ಮಾಡಾಕ್ ಬಂದ್ರಂತ ಅಪ್ಪಗಳು. ಅಪ್ಪಗಳಿಗೆ ನಮಸ್ಕಾರ ಮಾಡಾಕ್ ಬಂದ್ರಂತ. ಯಾಕ್ರೋ ಹಿಂಗ್ಯಾಕ ಇಷ್ಟ್ರು ಬಂದಿರಲ್ಲ ಅಂತ ಕೇಳಿದ್ರಂತ. ಇಲ್ರಿ, ನಮ್ ತಮ್ಮನ ಮದ್ವಿ ಮಾಡ್ಬೇಕಾಗೈತಿ, ಕನ್ಯಾ ನೋಡಾಕ್ ಹೊಂಟಿವಿ ಅಂತ ಕೇಳಿದ್ರಂತ. ಅವಾಗ ಹೇಳಿದ್, ಕನ್ಯಾ ನೋಡಾಕ ಅಲ್ಲೇ ಮುಗಿಸ್ಕೊಂಡು ಬರೋರದೀವಿ ನಾವ್, ಎರಡನೇ ಮದುವೆ ಅಂತ ಹೇಳಿದ್ರಂತ. ಯಾಕಂದ್ರಂತ, ಮೊದಲಿನ ಹೆಣ್ಮಗಳು ಮದುವೆ ಮಾಡಿವಿ, ಹತ್ತು ವರ್ಷ ಆಗೈತಿ ಮದುವೆ ಆಗಿ. ಎಂದ ಮದುವೆ ಆಗೈತಿ, ಎಂದ ಸುರಿಗೆ ನೀರ್ ಎಂದ ಹಾಕಿದೀವಲ್ಲ, ಆ ಸುರಿಗೆ ನೀರಿಗೆ ನಡಗ್ ಹತ್ತಿ ಜ್ವರ ಬಂದ್ರು ಹತ್ತು ವರ್ಷ ಆದ್ರೂ ಜ್ವರ ನಿಂತಿಲ್ಲ ಅಂದ್ರ. ಅದಕ್ಕೆ ಈಗ ಏನ್ ಮಾಡಕ್ಕೆ ಗೊತ್ತಾಗ್ಲಾರ್ದ ಮಾಡ್ಬೇಕಲ್ರಿ ಎರಡನೇ ಮದ್ವಿ. ಅದಕ್ಕೆ ಅಲ್ಲೇ ಮುಗಿಸ್ಕೊಂಡು ಬರ್ತೀವ್ರಿ, ಅವಸರ ಐತಿ ಹೊಕ್ಕಿ ಅಂದ್ರಂತ. ಅಪ್ಪಗಳು ಅಂದ್ರಂತ, ಹೋಗ್ಬೇಡ ಅಂದ್ರಂತ. ಯಾಕ್ರಿಪ್ಪ, ಆಕಿ ಹತ್ತು ವರ್ಷ ಆದ್ರೂ ಮೈಯೊಳಗಿರ್ತಕ್ಕಂಥ ಜ್ವರನ ಆರಿಲ್ಲ, ಇನ್ ಹತ್ತು ವರ್ಷ ಮನುಷ್ಯನ ಆಯುಷ್ಯನ ಹೋಗೈತಿ, ಬ್ಯಾಡ್ರಿ ನಾವ್ ನೋಡ್ತೀವಿ ಅಂದಾಗ ಅಪ್ಪಗಳು ಅಂದ್ರಂತ, ಇಲ್ಲ ನಿಮ್ ಮನಿಗ್ ಹೋಗ್ರಿ, ಹೋಗಿ ಏನ್ ಮಾಡಿದ್ರ ಅಂದ್ರ ಒಂದ್ ಜೊತಿ ಅರಿವಿ ತಗೋರಿ, ಒಂದ್ ಜೊತಿ ಹಾಸಿಗೆ ತಗೋರಿ.
ಒಂದ್ ಜೊತೆ ಎರಿಬಿ ಒಂದ್ ದಿವ್ಸದ ಜೊತೆ ಹಾಸಿಗೆ ತಗೊಂಡ್ ಏನ್ ಮಾಡಂದ್ರ, ನಿಮ್ ಊರೊಳಗ್ ಮಠ ಐತಲ್ಲ, ಆ ಮಠದಾಗ ಹೋಗಿ ಸ್ವಾಮಿಗಳು ಇರ್ತಾರಲ್ಲ, ಏನ್ ಮಾಡ್ರಿ, ಸಂಜೆನೆ ಹೋಗಿ ಹಾಸಿ ಬರ್ರಿ, ಒಂದ್ ಹೊತ್ಕೊಳಕ ಒಂದ್ ಹಾಸಾಕ ಹಾಸಿ ಬರ್ರಿ, ಮುಂಜಾನೆದ್ದ ಸ್ವಾಮಿಗಳು ಎದ್ದಿಂದ ತೆಗೆದು ಬರ್ರಿ. ಹಿಂಗ ಒಂದ್ ತಿಂಗಳ ಮಾಡ್ರಿ, ಆಮೇಲೆ ಮದ್ವಿ ಮಾಡಿರಂತ ಅಂದ್ರಂತ ಅಪ್ಪಗಳು. ಅವಾಗ ಹಿಂಗ ಹೇಳಿದ್ರು. ಅವ್ರು ಅದೇ ಪ್ರಕಾರವಾಗಿ ಏನ್ ಮಾಡಿದ್ರಂದ್ರ ಮುಂಜಾನೆ ಹೋಗಿ ಹೊಸ ಹಾಸಿಗೆ ಹಾಸಿ ಬರುದು, ಸಂಜೆನಾಗ ಹಾಸಿ ಬರುದು, ಮುಂಜಾನೆದ್ದು ತೆಗೆದು ಬರುದು. ಒಂದು ತಿಂಗಳ ಅನ್ನೋದ್ರಾಗ ಏನದು ಅಂದ್ರ ಜ್ವರ ಏನು ಇರ್ಲಾರ್ದಂಗ ಆದಂತ ಹೆಣ್ಮಗಳು. ಏನೂ ಇಲ್ಲ, ಹತ್ತು ವರ್ಷ ಇದ್ದಂತ ಜ್ವರ ಏನಾತಂತ ಕೇಳಿದ್ರೆ ಜ್ವರ ಇಲ್ದಂಗ ಅದು. ಮತ್ತ ಅವ್ರ ಏನಂದ್ರ ದಾಂಪತ್ಯ ಜೀವನವನ್ನು ಸಾಗಿಸಿ ಪಾಲಿಸ್ ಮಕ್ಕಳು ನಡ್ದಾರ್ಬೆ ಅಂತ ಏನ್ ಮಾಡ್ತಿದ್ರು, ಮಾತಿ ಮಾತಿಗೆ ಅಪ್ಪಗಳು ಹೇಳ್ತಾ ಇದ್ರು. ಯಾಕೆ ಹೇಳ್ತಿದ್ರು? ನಾ ತಾವು ಕೊಂಡಂತ ಅನುಭವವನ್ನು ತಾವು ಮಾಡಿದಂತ ಪುಣ್ಯ ತಾವಷ್ಟೇ ಅನುಭವಿಸ್ಲಿಲ್ಲ, ಜನರಿಗೆ ಕೂಡ ಏನ್ ಮಾಡಿದ್ರಂತ ಹಂಚಿ ಹೋದ್ರು. ಅವರ ಹೇಳಿಕ್ಕಂದ್ರ ಇಂತ ಪುಣ್ಯ ಕೆಲಸ ಮಾಡಕ್ ಅಕ್ಕಿತ್ತೇನ್ರಿ? ನಮಗ್ ಹೇಳಾಕರ ಅಕ್ಕಿತ್ತೇನ, ನಿಮ್ಗೆ ಕೇಳಾಕರ ಅಕ್ಕಿತ್ತೇನ? ಹಿಂಗ್ ಬಂದು ಕುಂದಿರ್ತಿದ್ವಿ ನಾವು? ತಾವೆಲ್ಲ ಏನಿದ್ರಂತ ಕೇಳಾರ ಆತ್ಮಾನುಭವದೊಳಗ ಪರಮಾತ್ಮನ ಸ್ವರೂಪದೊಳಗ ಇದ್ರು ಕೂಡ ಅವ್ರು ಏನ್ ಬಯಸ್ತಾ ಇದಾರಲ್ಲ ಅನ್ನಪೂರ್ಣೆ ತಂದು ಉಣಿಸುವಂತ ಶಕ್ತಿ ಇತ್ತು ಅಪ್ಪಗಳಲ್ಲಿ. ಆದ್ರೂ ಕೂಡ ಏನ್ ಮಾಡ್ಲಿಲ್ಲ, ಅಷ್ಟಮ ಸಿದ್ಧಿಗಳ ಕಡೆ ಹೊಳ್ಳಿ ನೋಡ್ಲಿಲ್ಲ ನೋಡ್ಲಿಲ್ಲ. ಆದ್ರೆ ಮತ್ತೇನ್ ಮಾಡಿದ್ರು, ಜನರ ಕಲ್ಯಾಣಕ್ಕಾಗಿ ಬಡವರ ಕಲ್ಯಾಣಕ್ಕಾಗಿ ಏನ್ ಮಾಡಿದ್ರ ಅಂದ್ರೆ ತಮ್ಮ ಜೀವನ ಅಂತಕ್ಕಂತ ಸಾಕ್ಷಿದ್ರು. ಅದಕ್ಕೆ ಏನ್ ಮಾಡು, ನೀ ಇದ್ದ ಸಮಯದೊಳಗ ಧರ್ಮ ಅಂತಕ್ಕಂತ ಈ ಮಾನವ ಶರೀರದೊಳಗನ ಧರ್ಮ ಮಾಡಾಕ್ ಬರ್ತಾ ಇದೆಯಲ್ಲ. ಮೂರನೇದಾದಂತದ್ ಮೊದಲ ವಿದ್ಯಾರ್ಜನೆ, ಎರಡನೇದ್ ಸಂಪಾದನೆ, ಮೂರನೇ ಧರ್ಮ. ಇನ್ನು ನಾಲ್ಕನೇದ್ ಏನ್ ಮಾಡ್ತಾರೆ, ಕಿಂ ಕರ್ಷತೆ. ಮುಪ್ಪಾವಸ್ಥೆ ಬಂದಾಗ ಏನು ಮಾಡ್ಕೊಳಕ್ ಆಗಂಗಿಲ್ಲ. ಯಾಕೆ ಕೈಕಾಲ ಏನಾಗ ಸಿಟಿಲ್ ಆಗಿರ್ತಾವ, ಇಂದ್ರಿಯಗಳು ಸಿಟಿಲ್ ಆಗಿರ್ತಾವ, ಕುಂದ್ರಾಕ ಏನಾಗಂಗಿಲ್ಲ, ತಡೆಯಂಗಿಲ್ಲ, ನೋಡಾಕ್ ಕಣ್ಣಾಗಂಗಿಲ್ಲ, ಏನಾರು ಉಂಡೆ ನನ್ ಹಲ್ಲು ಇರಂಗಿಲ್ಲ. ಇಂಥ ಮುಪ್ಪಾವಸ್ಥೆ ಏನ್ ಮಾಡ್ತಾ ಇದೀ ಮುಂದ ಅಂತ ಎಚ್ಚರವನ್ನು ಮಾಡ್ತಾ ಇದ್ದಾರ. ನಮಗೆ ಈ ಮಾನವ ಶರೀರ ಅಂತಕ್ಕಂಥ ಬಂದ ಸಮಯದೊಳಗ ಪುಣ್ಯ ಅಂತಕ್ಕಂಥ ಕಟ್ಕೊಂಡು ನಾವು ನೀವೆಲ್ಲರೂ ಇವ್ರು ಪುಣ್ಯ ಕಾರ್ಯ ಮಾಡಾಕತ್ತಾರಲ್ಲ, ಇಂಥ ಪುಣ್ಯ ಕಾರ್ಯ ಅಂತಕ್ಕಂಥದ್ದು ಅವ್ರು ಭಗವಂತ ಮಾಡುವಂತ ಸದ್ಬುದ್ಧಿಯನ್ನ ಸದಾವ ಕಾಲ ಕೊಟ್ಟು ಕಾಪಾಡಲಿ ಅಂತ ಹೇಳುತ್ತೀವಿ. ಎರಡು ವಾಕ್ಯಗಳನ್ನು ಸದ್ಗುರುನಾಥನ ಚರಣಾರವಿಂದ ಕಲ್ಪಿಸ್ತಾ ಇದ್ದಾರೆ.